ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ಸಂಗ್ರಹ ಭಾಗವತದ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಭಾರತವು ಅಂದರೆ ಭಾಗವತವು ಹೇಗೆ ಈ ಭೂಮಿಗೆ ಬಂದಿತು, ನರಮನುಷ್ಯರ ನಡುವೆ ಅದು ಹೇಗೆ ಹರಡಿತು ಎಂಬುದನ್ನು ಈ ಅಧ್ಯಾಯದಲ್ಲಿ ಕೇಳೋಣ. ಅದಕ್ಕೆ ಮುನ್ನ ಭಗವಂತನ ಅವತಾರವೇ ಆದಂತಹ ವ್ಯಾಸ ಮಹರ್ಷಿಗಳು ತಮ್ಮ ಪುತ್ರನಾದ ಶುಕ ಮಹರ್ಷಿಗೆ ಈ ಕಥೆಗಳನ್ನು ಹೇಳುವ ಮೂಲಕ ಭಾಗವತವು ಈ ಮನುಷ್ಯರು ವಾಸ ಮಾಡುವ ಮರ್ತ್ಯಲೋಕಕ್ಕೆ ಬಂದಿತು. ಮುಂದುವರಿದು ಈ ಅಧ್ಯಾಯದಲ್ಲಿ ಅದು ಹೇಗೆ ಈ ಮಾನವ ಲೋಕದಲ್ಲಿ ಹರಡಿತು ಎಂಬುದನ್ನು ನೋಡೋಣ. ಸೂತನು ಇನ್ನೂ ಹೇಳಿದನು, ಎಲೈ ಶೌನಕಾದಿಗಳಿರ, ಇನ್ನು ಪರೀಕ್ಷಿದ್ರಾಜನ ವೃತ್ತಾಂತವನ್ನು ಹೇಳುವೆನು ಕೇಳಿರಿ. ಭೀಮಸೇನನು ಯುದ್ಧದಲ್ಲಿ ಗದೆಯಿಂದ ಕೌರವನ ತೊಡೆಗಳನ್ನು ಮುರಿದನು. ಆ ದಿನ ರಾತ್ರಿ ಅಶ್ವತ್ಥಾಮನು ಪಾಂಡವರ ವಂಶವೇ ಇಲ್ಲದಂತೆ ಮಾಡುವೆನು, ಕೌರವನಿಗೆ ತೃಪ್ತಿಯಾಗಲಿ ಎಂದು ಪಾಂಡವರ ಶಿಬಿರಕ್ಕೆ ನುಗ್ಗಿ ಮಲಗಿ ನಿದ್ದೆ ಮಾಡುತ್ತಿದ್ದ ಉಪಪಾಂಡವರ ಶಿರಗಳನ್ನು ಕತ್ತರಿಸಿದನು. ಅದನ್ನು ತೆಗೆದುಕೊಂಡು ಹೋಗಿ ಕೌರವನಿಗೆ ಕೊಡಲು ಅವನು, ಛೇ, ಏನು ಕೆಲಸ ಮಾಡಿದೆ, ನೀನು ಶಿಶು ಹತ್ಯೆ ಮಾಡಬಾರದಾಗಿತ್ತು ಎಂದು ಆ ತಲೆಗಳನ್ನು ಅತ್ತ ಹಾಕಿ ಪ್ರಾಣ ಬಿಟ್ಟನು. ಮಕ್ಕಳನ್ನು ಕಳೆದುಕೊಂಡ ದ್ರೌಪದಿಯು ಅತ್ತಳು. ಆಕೆಯನ್ನು ಸಮಾಧಾನ ಮಾಡಲು ಕೃಷ್ಣಾರ್ಜುನರು ಹೋಗಿ ಅಶ್ವತ್ಥಾಮನನ್ನು ಹಿಡಿದು ಎಳೆತಂದರು. ದ್ರೌಪದಿಯು ನಾನು ಮಕ್ಕಳನ್ನು ಕಳೆದುಕೊಂಡು ಅಳುವಂತೆಯೇ ಇವರ ತಾಯಿಯು ಅಳುವಳು. ಅಲ್ಲದೆ ಈತನು ದ್ರೋಣಾಚಾರ್ಯರ ಮಗನು. ಆತನಿಂದ ಅಂದರೆ ದ್ರೋಣಾಚಾರ್ಯರಿಂದಲೇ ಅಸ್ತ್ರವಿದ್ಯೆಯನ್ನು ಕಲಿತವನು ನೀನು. ತಂದೆಯ ಮೇಲಿನ ಭಕ್ತಿಯಿಂದ ಮಗನನ್ನು ಬಿಟ್ಟು ಬಿಡು ಎಂದು ಅರ್ಜುನನಿಗೆ ಹೇಳಿದಳು. ಕೊನೆಗೆ ಅರ್ಜುನನು ಅಶ್ವತ್ಥಾಮನ ಮುಡಿಯನ್ನು ಕತ್ತರಿಸಿ ಅಲ್ಲಿದ್ದ ಚೂಡಾಮಣಿಯನ್ನು ತೆಗೆದುಕೊಂಡು ಬಿಟ್ಟು ಬಿಟ್ಟನು. ಅಶ್ವತ್ಥಾಮನು ಅವಮಾನದಿಂದ ಕೋಪಗೊಂಡು ಭೂಮಿಯಲ್ಲಿ ಪಾಂಡವರ ವಂಶವೇ ಇಲ್ಲದಂತೆ ಮಾಡುವೆನು ಎಂದು ಅಸ್ತ್ರವನ್ನು ತೊಟ್ಟು ಹೊಡೆದನು. ಅದು ಬಂದು ಗರ್ಭಿಣಿಯಾಗಿದ್ದ ಉತ್ತರೆಯನ್ನು ಹಿಡಿಯಿತು. ಉತ್ತರೆಯು ಅಭಿಮನ್ಯುವಿನ ಹೆಂಡತಿ. ಅಭಿಮನ್ಯುವು ಅರ್ಜುನನ ಮಗನು. ಅವಳು ಕೃಷ್ಣನ ಅಂದರೆ ಉತ್ತರೆಯು ಕೃಷ್ಣನ ಮರೆಹೊಕ್ಕಳು. ಕೃಷ್ಣನು ತನ್ನ ಚಕ್ರಾಯುಧದಿಂದ ಆ ಅಸ್ತ್ರವನ್ನು ನಿವಾರಿಸಿದನು. ಕಾಲಕ್ರಮದಲ್ಲಿ ಆ ಉತ್ತರೆಯು ಅಂದರೆ ಅಭಿಮನ್ಯುವಿನ ಪತ್ನಿಯು ಗಂಡು ಮಗುವೊಂದನ್ನು ಪ್ರಸವಿಸಿದಳು. ಆ ಮಗುವು ಗರ್ಭದಲ್ಲಿರುವಾಗ ತನ್ನನ್ನು ಕೊಲ್ಲಬೇಕೆಂದು ಬಂದ ಅಸ್ತ್ರವನ್ನು ಹೆಬ್ಬೆರಳಿನಷ್ಟಿರುವ ಪುರುಷನೊಬ್ಬನು ತನ್ನ ಗದಾದಂಡದಿಂದ ನಿವಾರಿಸುತ್ತಿರುವುದನ್ನು ಕಂಡಿದ್ದನು.
ಹಾಗೆ ತಾನು ಗರ್ಭದಲ್ಲಿರುವಾಗ ತನಗೆ ಕಾವಲಿದ್ದ ಆ ಪುರುಷನು ಎಲ್ಲೆಲ್ಲಿಯೂ ಇರುವನೇ ಎಂದು ಬಂದವರನ್ನೆಲ್ಲ ಪರೀಕ್ಷಿಸುತ್ತಿದ್ದುದರಿಂದ ಆ ಮಗುವಿಗೆ ಪರೀಕ್ಷಿತು ಎಂದು, ವಿಷ್ಣುವಿನ ಕೃಪೆಯಿಂದ ಬದುಕಿದವನಾದ್ದರಿಂದ ಆ ಮಗುವಿಗೆ ವಿಷ್ಣುರಾತನೆಂದು ಹೆಸರಾಯಿತು. ಆ ಮಗುವು ಹುಟ್ಟಿದನೆಂದು ಪಾಂಡವರು ಬಹಳ ಸಂತೋಷಪಟ್ಟುಕೊಂಡು ಪಾಂಡು ಮಹಾರಾಜನೇ ತನ್ನ ವಂಶವನ್ನು ಬೆಳೆಸಿಕೊಳ್ಳಲು ಹುಟ್ಟಿರಬೇಕು ಎಂದುಕೊಂಡರು. ಬೇಕಾದ ಹಾಗೆ ವೈಭವಗಳಿಂದ ಅವರು ಪುತ್ರೋತ್ಸವವನ್ನು ಮಾಡಿದರು. ಶ್ರೀಕೃಷ್ಣನು ತನ್ನ ಅವತಾರವನ್ನು ಪೂರೈಸಿ ವೈಕುಂಠಕ್ಕೆ ಹಿಂದಿರುಗಿದನು. ಈ ಸುದ್ದಿಯು ಹಸ್ತಿನಾವತಿಯಲ್ಲಿದ್ದ ಧರ್ಮರಾಜನಿಗೆ ತಿಳಿಯಿತು. ಆತನು ಆತನ ಜೊತೆಯಲ್ಲಿ ಎಲ್ಲರೂ ಕೃಷ್ಣನು ಹೋದನೆಂದು ಅಂದರೆ ಕೃಷ್ಣನು ಹೊರಟು ಹೋದನೆಂದು ತುಂಬಾ ಪಟ್ಟರು. ಕೃಷ್ಣನು ದೇಹವನ್ನು ಬಿಟ್ಟ ದಿವಸವೇ ಕಲಿಯುಗವು ಪ್ರಾರಂಭವಾಯಿತು. ಇದನ್ನು ತಿಳಿದು ಪಾಂಡವರು ತಮ್ಮ ಮೊಮ್ಮಗನಾದ ಪರೀಕ್ಷಿತನಿಗೆ ಪಟ್ಟವನ್ನು ಕಟ್ಟಿ ತಾವೆಲ್ಲರೂ ಹಿಮಾಲಯಕ್ಕೆ ಹೊರಟು ಹೋದರು. ಪರೀಕ್ಷಿತನು ಧರ್ಮವಾಗಿ ರಾಜ್ಯವಾಳಿದನು. ತನ್ನ ಸೋದರ ಮಾವನಾದ ಉತ್ತರನ ಮಗಳು ಇರಾವತಿಯನ್ನು ಮದುವೆಯಾಗಿ ಆಕೆಯಲ್ಲಿ ಜನಮೇಜಯನೇ ಮೊದಲಾದ ನಾಲ್ವರು ಮಕ್ಕಳನ್ನು ಪಡೆದನು. ಗಂಗಾ ತೀರದಲ್ಲಿ 3 ಅಶ್ವಮೇಧಗಳನ್ನು ಮಾಡಿದನು. ಆಗ ಇಂದ್ರಾದಿ ದೇವತೆಗಳೆಲ್ಲರೂ ಪ್ರತ್ಯಕ್ಷರಾಗಿ ತಮ್ಮ ತಮ್ಮ ಹವಿರ್ಭಾಗಗಳನ್ನು ತೆಗೆದುಕೊಂಡು ಹೋದರು. ಆತನು ತನ್ನ ತಾತಂದಿರಂತೆ ವಿಜಯ ಯಾತ್ರೆ ಹೊರಟು ದೇಶ ದೇಶಗಳನ್ನು ಗೆದ್ದನು. ಎಲ್ಲರಿಂದಲೂ ಹೊಗಳಿಸಿಕೊಳ್ಳುತ್ತಾ ಹಿಂತಿರುಗಿ ಬರುವಾಗ ಅವನಿಗೆ ಕಲಿ ದರ್ಶನವಾಯಿತು. ಕಲಿಯು ಮ್ಲೇಚ್ಛ ರಾಜನ ಹಾಗಿದ್ದಾನೆ. ಒಂದು ಕಾಲು ಮಾತ್ರವಿರುವ, ಒಂದು ಗೂಳಿ ಹೊಟ್ಟೆಗಿಲ್ಲದ ಹಸುವೊಂದು, ಇವೆರಡನ್ನು ದೊಣ್ಣೆ ತೆಗೆದುಕೊಂಡು ಹೊಡೆಯುತ್ತಿದ್ದಾನೆ, ಒದೆಯುತ್ತಿದ್ದಾನೆ. ಅದನ್ನು ಕಂಡು ಅರಸನಿಗೆ ಬಹಳ ಕೋಪ ಬಂತು. ಕತ್ತಿಯನ್ನು ಹಿರಿದು ಆ ದೊರೆಯ ವೇಷದಲ್ಲಿದ್ದ ಮ್ಲೇಚ್ಛನ ಮೇಲೆ ಬಿದ್ದು ಅವನನ್ನು ಕತ್ತರಿಸಲು ಹೋದನು. ಅವನು ಕೂಡಲೇ ತನ್ನ ಕಿರೀಟವನ್ನು ಅತ್ತಿಟ್ಟು ಪರೀಕ್ಷಿತನ ಕಾಲಿಗೆರಗಿದನು. ಕಾಪಾಡಬೇಕು ಎಂದು ಕೇಳಿಕೊಂಡನು. ಅರಸನು ಅವನು ಕಲಿ ಎಂದು ತಿಳಿದು, ನೀನು ಅಧರ್ಮಿಗಳಿಗೆ ಸಹಕಾರಿಯಾದುದರಿಂದ ಎಷ್ಟು ಮಾತ್ರವೂ ನನ್ನ ದೇಶದಲ್ಲಿ ಇರಕೂಡದು. ಭಗವಂತನಾದ ಮಹಾವಿಷ್ಣುವು ಇದ್ದ ದೇಶದಲ್ಲಿ ನೀನಿರಕೂಡದು, ನಡೆ ಎಂದು ಗದರಿಸಿದನು. ಕಲಿಯು ಗಡಗಡನೆ ನಡುಗುತ್ತಾ, ನಿನ್ನ ಅಪ್ಪಣೆಯಂತೆಯೇ ಆಗಲಿ, ನನಗೆ ಇರುವುದಕ್ಕೆ ಒಂದು ಸ್ಥಳವನ್ನು ತೋರಿಸು ಎಂದು ಬೇಡಿಕೊಂಡನು. ಆಗ ಅರಸನು, ಜೂಜಾಟವು ನಡೆಯುವ ಸ್ಥಳ, ಮದ್ಯಪಾನವು ನಡೆಯುವ ಸ್ಥಳ, ವ್ಯಭಿಚಾರಿಣಿಯರು ಇರುವ ಸ್ಥಳ, ಹಿಂಸೆಯು ನಡೆಯುವ ಸ್ಥಳ, ಈ ನಾಲ್ಕು ಅಧರ್ಮ ಸ್ಥಳಗಳು ಅವು ನಿನಗೆ ಮೀಸಲಾಗಿರಲಿ ಎಂದು ಕಟ್ಟಳೆ ಮಾಡಿದನು. ಆಗ ಕಲಿಯು, ದೇವ, ಇದೆಲ್ಲಕ್ಕೂ ಆಶ್ರಯವಾದ ಒಂದೇ ಒಂದು ಸ್ಥಾನವನ್ನು ತೋರಿಸು ಎನ್ನಲು ಅರಸನು ಯೋಚನೆ ಮಾಡಿ, ಸುಳ್ಳು, ಮದ್ಯ, ವ್ಯಭಿಚಾರ, ಹಿಂಸೆ ಇವಿಷ್ಟಕ್ಕೂ ಕಾರಣವಾಗಿ ವೈರಕ್ಕೆ ಮೂಲ ಕಾರಣವಾದುದು ಸುವರ್ಣವು, ಅಲ್ಲಿರು ಎಂದನು. ಅಂದಿನಿಂದ ಕಲಿಯು ಈ 5 ಸ್ಥಾನಗಳಲ್ಲಿಯೂ ಇರುವನು. ಹೀಗೆ ಅರಸನು ಕಲಿಯನ್ನು ನಿಗ್ರಹಿಸಿ ಗೋವುಗಳ ಕಡೆ ತಿರುಗಿದನು. ಆ ಬಿಳಿಯ ಗೂಳಿಯು ಧರ್ಮವೆಂದು, ಆ ಹಸುವು ಭೂದೇವಿಯೆಂದು ತಿಳಿದು ಅವರನ್ನು ಸಂತೈಸಿದನು. ತನ್ನ ರಾಜ್ಯದಲ್ಲಿ ಎಲ್ಲರೂ ತಪಸ್ಸು, ಶೌಚ, ದಯೆ, ಸತ್ಯ ಎಂಬ ಧರ್ಮವನ್ನು, ಭೂಮಿಯನ್ನು ಸಂತೋಷಪಡಿಸಿ ತಾನು ರಾಜಧಾನಿಗೆ ಹೋದನು. ಆತನ ರಾಜ್ಯದಲ್ಲಿ ಸರ್ವರು ಜ್ಞಾನವನ್ನು ಅರ್ಜಿಸುತ್ತಾ, ದೇವತೆಗಳಿಗೂ ಪಿತೃಗಳಿಗೂ ಪೂಜೆಯನ್ನು ಒಪ್ಪಿಸುತ್ತಾ ಸತ್ಯವಾಗಿ ಬಾಳುತ್ತಾ ಸುಖದಿಂದಿದ್ದರು. ಪರೀಕ್ಷಿತ್ ರಾಜನು ಭಗವತ್ ಕಥಾಮೃತವನ್ನು ಯಾವಾಗಲೂ ಸೇವಿಸುತ್ತಾ ರಾಜ್ಯವನ್ನು ಆಳುತ್ತಿದ್ದನು. ಆತನು ಕಲಿಯನ್ನು ನಿಗ್ರಹಿಸಬಹುದಾಗಿತ್ತು. ಆದರೂ ಆತನಿಂದ ಭಕ್ತರಿಗೆ, ಜ್ಞಾನಿಗಳಿಗೆ ಉಪಕಾರವಾಗುವುದೆಂದು ಸುಮ್ಮನಾದನು. ಈ ಯುಗದಲ್ಲಿ ಪುಣ್ಯ ಕರ್ಮಗಳನ್ನು ಮಾಡುವೆನೆಂದು ಸಂಕಲ್ಪಿಸಿದ ಮಾತ್ರದಿಂದಲೇ ಆ ಕರ್ಮದ ಫಲವು ಸಿದ್ಧಿಸುವುದು. ಈ ಯುಗದಲ್ಲಿ ಪಾಪ ಸಂಕಲ್ಪವು ತಾನಾಗಿ ಬರುವುದು. ಹಾಗೆ ಬಂದರೂ ಅದನ್ನು ಕಾರ್ಯರೂಪದಲ್ಲಿ ತರುವವರೆಗೂ ಏನು ಪಾಪವೂ ಬರುವುದಿಲ್ಲ. ಅಲ್ಲದೆ ಕಲಿಯು ತನ್ನನ್ನು ಕಂಡು ಅಂಜಿದವರನ್ನು ಅಂಜಿಸುವನಲ್ಲದೆ ತನ್ನನ್ನು ಅಂಜಿಸಿದವರ, ಅಂದರೆ ತನ್ನನ್ನೇ ಹೆದರಿಸಿದವರ ಕಡೆಯೂ ತಿರುಗುವುದಿಲ್ಲ. ಅದರಿಂದ ಈ ಕಲಿಯುಗದಲ್ಲಿ ಭಗವದ್ಭಕ್ತರು ಕಲಿಯನ್ನು ಸುಲಭವಾಗಿ ಜಯಿಸಬಲ್ಲರು. ಭಗವಂತನ ಕಥೆಗಳನ್ನು ಹೇಳಿ ಕೇಳಿ ಧನ್ಯರಾದವರಿಗೆ ಕಲಿಯ ಭಯವಿಲ್ಲ. ಕೆಲೈ ಶೌನಕಾದಿ ಮಹರ್ಷಿಗಳಿರ, ಮುಂದಿನ ಕಥೆಯನ್ನು ಕೇಳಿರಿ. ಒಂದು ದಿನ ಪರೀಕ್ಷಿತ್ ರಾಜನು ಬೇಟೆಗೆ ಹೋದನು. ಆಗ ಆತನಿಗೆ ಎಂದೂ ಇಲ್ಲದ ಹಸಿವು ಬಾಯಾರಿಕೆಗಳಾದವು. ಅನ್ನ ನೀರುಗಳನ್ನು ಹುಡುಕಿಕೊಂಡು ಆತನು ಆ ಕಾಡಿನಲ್ಲೆಲ್ಲ ಅಲೆದಾಡಿದನು. ಕೊನೆಗೆ ಒಂದು ಆಶ್ರಮವು ಸಿಕ್ಕಿತು. ಅಲ್ಲಿ ಒಳಹೊಕ್ಕು ನೋಡಿದರೆ ಯಾರೂ ಇಲ್ಲ. ಇದ್ದ ಒಬ್ಬನು ಸಮಾಧಿಯಲ್ಲಿ ಕುಳಿತಿದ್ದಾನೆ. ಎಷ್ಟು ಕೂಗಿದರೂ ಕೇಳಿಕೊಂಡರೂ ಆತ ಕಣ್ಣು ಕೂಡ ಬಿಡಲಿಲ್ಲ. ಆಶ್ರಮದಲ್ಲಿ ಯಾವಾಗಲೂ ಉಪಚಾರದ ಮಾತು, ತಿನ್ನುವುದಕ್ಕೆ ಅನ್ನ, ಕುಡಿಯುವುದಕ್ಕೆ ನೀರು, ಇಡುವುದಕ್ಕೆ ಎಡೆ ಕೊಡಬೇಕಾದುದು ಧರ್ಮ. ಅದು ಯಾವುದು ದೊರೆಯಲಿಲ್ಲ. ಅರಸನಿಗೆ ಕೋಪ ಬಂತು. ಈ ಮೌನಿಯು ನಿಜವಾಗಿ ತಪಸ್ವಿಯೋ ಅಥವಾ ಆಟ ಕಟ್ಟುತ್ತಿರುವನೋ ನೋಡಬೇಕೆನ್ನಿಸಿತು.
ಏನು ಮಾಡಿದರೂ ಸುಮ್ಮನಿರುವ ಆ ಮುನಿಯಲ್ಲಿ ಕೋಪವು ಬಂತು. ಆ ಕೋಪದಲ್ಲಿ ಅಲ್ಲಿ ಸತ್ತು ಬಿದ್ದಿದ್ದ ಒಂದು ಹಾವನ್ನು ಬಿಲ್ಲಿನ ಕೊನೆಯಿಂದೆತ್ತುಕೊಂಡು ಹೋಗಿ ಆ ಋಷಿಯ ಕೊರಳಿಗೆ ಹಾಕಿ ಹೊರಟು ಹೋದನು. ಆ ಮುನಿಯು ಶಮೀಕನು, ಆತನ ಮಗನು ಶೃಂಗಿಯು. ಆ ಶೃಂಗಿಯು ತನ್ನ ಜೊತೆಯ ಹುಡುಗರಿಂದ ತಂದೆಯ ಕತ್ತಿನಲ್ಲಿ ಸತ್ತ ಹಾವು ಇರುವುದನ್ನು ತಿಳಿದು ಹಿಂದೆ ಮುಂದೆ ನೋಡದೆ ರೇಗಿದನು. ಆ ಸತ್ತ ಹಾವನ್ನು ಕೊರಳಿಗೆ ಹಾಕಿದುದು ತಂದೆಗೆ ಅವಮಾನವಾಯಿತೆಂದು ಅವನಿಗೆ ಕೋಪವು ತಾನೇ ತಾನಾಯಿತು. ಆ ಕೋಪದಲ್ಲಿ ಯಾರು ಏಕೆ ಹೇಗೆ ಮಾಡಿದರು ಎಂಬುದನ್ನು ವಿಚಾರಿಸದೆ ತನಗಿದ್ದ ಶಾಪಶಕ್ತಿಯನ್ನು ಉಪಯೋಗಿಸಿ ಈ ಅಕಾರ್ಯ ಮಾಡಿದವನನ್ನು ಇವತ್ತಿನಿಂದ 7ನೆಯ ದಿನದಲ್ಲಿ ತಕ್ಷಕನು ಕಡಿದು ಸಾಯಿಸಲಿ ಎಂದು ವಜ್ರದಂತೆ ಕಠೋರವಾದ ಶಾಪವನ್ನು ಕೊಟ್ಟನು. ಶಮೀಕನು ಮಹರ್ಷಿಯು. ಆತನು ಈ ಸುದ್ದಿಯನ್ನು ಕೇಳಿ ಬಹುವಾಗಿ ನೊಂದುಕೊಂಡನು. ಮಗನನ್ನು ಅವಿವೇಕಿ ಎಂದು ಬೈದನು. ಪರೀಕ್ಷಿದ್ರಾಜನು ಧರ್ಮಿಷ್ಠನು. ಪ್ರತಾಪಶಾಲಿಯಾದ ಆತನ ರಾಜ್ಯದಲ್ಲಿ ಪ್ರಜೆಗಳು ಸುಖವಾಗಿರುವರು. ಆತನನ್ನು ಸಾಮಾನ್ಯನಂತೆ ಎಣಿಸಬಹುದೇ? ಆತನು ಅಪರಾಧ ಮಾಡಿದವನು ಎಂದರೂ ಆ ಅಲ್ಪ ಅಪರಾಧಕ್ಕೆ ಇಷ್ಟು ದೊಡ್ಡ ಶಿಕ್ಷೆಯೇ? ಪಾಪಿ, ಅಂಕೆ ಮಾಡುವ ಅರಸಿಲ್ಲದ ರಾಜ್ಯದಲ್ಲಿ ಸದಾಚಾರವು ಉಳಿಯುವುದೇ? ಜನರು ನಾಯಿಗಳಂತೆಯೂ ಕೋತಿಗಳಂತೆಯೂ ಆಗಿ ಎಲ್ಲವೂ ತಲೆಕೆಳಗಾಗುವುದು ಎಂದು ಬಹಳವಾಗಿ ಒದ್ದಾಡಿದನು. ಅರಸನಿಗೂ ಈ ಸುದ್ದಿಯು ತಿಳಿದರು ಭಗವದ್ಭಕ್ತನಾದ ಆತನು ಆ ಬ್ರಾಹ್ಮಣನಿಗೆ ಪ್ರತಿಶಾಪವನ್ನು ಕೊಡಲಿಲ್ಲ. ಆ ಹುಡುಗನನ್ನು ಅಂದು ಫಲವೇನು? ಹಸಿವು ಬಾಯಾರಿಕೆಗಳಿಂದ ಬುದ್ಧಿಗೆಟ್ಟು ನಾನು ಅಂತಹ ನೀಚ ಕೃತ್ಯವನ್ನು ಮಾಡಬಾರದಾಗಿತ್ತು. ಆ ನೀಚ ಕೃತ್ಯದಿಂದ ರೇಗಿ ಆ ಹುಡುಗನು ತನಗೆ ತೋರಿದಂತೆ ಶಾಪವನ್ನು ಕೊಟ್ಟನು. ಅವನ ಮಾತೇ ನಡೆದು ಹೋಗಲಿ. ಇನ್ನು ಮೇಲಾದರೂ ನನಗೆ ಯೋಗ್ಯರ ವಿಷಯದಲ್ಲಿ ನೀಚ ಕಾರ್ಯವನ್ನು ಮಾಡುವ ದುರ್ಬುದ್ಧಿಯೂ ಇಲ್ಲದಿರಲಿ. ಈ ಶಾಪವು ನನಗೆ ವೈರಾಗ್ಯವನ್ನು ಅವಲಂಬಿಸುವುದಕ್ಕೆ ಕಾರಣವಾಗಲಿ ಎಂದು ಎಲ್ಲವನ್ನೂ ಬಿಟ್ಟನು. ಮಗನಿಗೆ ರಾಜ್ಯವನ್ನು ಕೊಟ್ಟು ಗಂಗಾ ತೀರವನ್ನು ಸೇರಿದನು. ಅನ್ನ ನೀರುಗಳನ್ನು ತೊರೆದನು. ಎಲ್ಲರನ್ನೂ ಕಳುಹಿಸಿಬಿಟ್ಟನು. ಋಷಿಯಂತೆ ವೇಷವನ್ನು ಧರಿಸಿ ಭಗವಂತನನ್ನು ಧ್ಯಾನಿಸುತ್ತಾ ಕುಳಿತನು. ಮಹಾರಾಜನು ಹೀಗೆ ವೈರಾಗ್ಯವಂತನಾಗಿ ಗಂಗಾ ತೀರದಲ್ಲಿ ಏಕಾಂತವಾಗಿರುವುದನ್ನು ತಿಳಿದು ಮಹರ್ಷಿಗಳೆಲ್ಲರೂ ಅಲ್ಲಿಗೆ ಬಂದರು. ಆತನು ಅವರಿಗೆಲ್ಲ ಯಥೋಚಿತವಾಗಿ ಪೂಜೆಯನ್ನೊಪ್ಪಿಸಿ ಭಗವಂತನ ದಯೆಯು ಲಭಿಸಿತು. ಈ ವೈರಾಗ್ಯವು ಬರುವುದಕ್ಕೆ ಶಾಪವು ಕಾರಣವಾಯಿತು. ಇದೇ ಒಂದು ಭಾಗ್ಯ. ಎಲೈ ಮಹಾತ್ಮರೇ, ಒಂದೇ ಮನಸ್ಸಿನಿಂದ ಮಹಾವಿಷ್ಣುವನ್ನು ಧ್ಯಾನಿಸುವ ಭಾಗ್ಯವು ನನಗಾಗಲಿ. ಹಾಗಾಗುವಂತೆ ಗಂಗಾದೇವಿಯು ನನಗೆ ಅನುಗ್ರಹಿಸಲಿ. ಈ ದೇಹವು ಬಿದ್ದು ಹೋಗುವವರೆಗೂ ತಾವು ಭಗವತ್ಕಥೆಗಳನ್ನು ಗಾನ ಮಾಡುತ್ತೀರಿ. ಇನ್ನು ನನಗೆ ಯಾವ ಜನ್ಮ ಬಂದರೂ ಭಗವಂತನಲ್ಲಿಯೂ ಭಾಗವತರಲ್ಲಿಯೂ ದೃಢವಾದ ಭಕ್ತಿ ಇರುವಂತೆ ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಿದನು. ಅದನ್ನು ಕೇಳಿ ಅಲ್ಲಿ ಸೇರಿದ್ದ ಮಹರ್ಷಿಗಳೆಲ್ಲರೂ, ಈತನು ವೈರಾಗ್ಯವಂತನು, ಜ್ಞಾನ ಸಂಪನ್ನನು, ಭಕ್ತಿಯುಳ್ಳವನು, ಭಕ್ತಾಗ್ರೇಸರನು. ಅದರಿಂದ ಈತನು ಪರಲೋಕವನ್ನು ಸೇರುವವರೆಗೂ ನಾವು ಇಲ್ಲಿಯೇ ಇದ್ದು ಭಾಗವತ ಕಥೆಗಳನ್ನು ಹೇಳಬೇಕು ಎಂದು ಮಾತನಾಡಿಕೊಂಡರು. ಆ ವೇಳೆಗೆ ಸರಿಯಾಗಿ ಪರಮ ವಿರಕ್ತನು, ಆತ್ಮಧ್ಯಾನ ಸಂತುಷ್ಟನು, ಅವಧೂತ ವೇಷನೂ ಆದ ಶುಕ ಮಹರ್ಷಿಯು ದಯಮಾಡಿಸಿದನು. ಪರೀಕ್ಷಿತನು ಆತನನ್ನು ಗೌರವವಾಗಿ ಬರಮಾಡಿಕೊಂಡು ಪೀಠದಲ್ಲಿ ಕುಳ್ಳಿರಿಸಿದನು. ಆತನಿಗೆ ರಾಜನು ಸಾಷ್ಟಾಂಗವಾಗಿ ಎರಗಿ ವಿನಯದಿಂದ ಮೃದುವಾಗಿ ಹೇಳಿದನು, ದೇವ, ನಿಮ್ಮಂತಹವರ ಹೆಸರನ್ನು ಹೇಳುವುದರಿಂದಲೇ ಜನರು ಉದ್ಧಾರವ ನಿಮ್ಮಂತಹವರ ಹೆಸರನ್ನು ಹೇಳುವುದರಿಂದಲೇ ಜನರು ಪರಿಶುದ್ಧರಾಗುವರು. ಹೀಗಿರಲು ನೀವಾಗಿ ಬಂದ ಮೇಲೆ ನಮ್ಮ ಭಾಗ್ಯವು ಎನ್ನೆಂಥುದು. ನೀನು ವಿಷ್ಣುವಿಗೆ ಸಮನಾದವನು. ನೀನು ಇಲ್ಲಿಗೆ ಈ ವೇಳೆಗೆ ಬಂದುದು ಶ್ರೀಕೃಷ್ಣನ ಅನುಗ್ರಹವು. ಅದರಿಂದ ಈಗ ಮರಣಕ್ಕೆ ಸಿದ್ಧನಾಗಿರುವ ನಾನು ಏನು ಮಾಡಬೇಕು ಎಂಬುದನ್ನು ಹೇಳು. ನೀನು ಮರಳಿ ಸಿಕ್ಕತಕ್ಕವನಲ್ಲ. ಅದರಿಂದ ಈಗಲೇ ಹೇಳು ಎಂದು ಬೇಡಿಕೊಂಡನು. ಶುಕ ಮಹರ್ಷಿಯು ಆಗಲಿ ಎಂದು ಒಪ್ಪಿಕೊಂಡನು. ಈ ರೀತಿಯಾಗಿ ಶುಕ ಮಹರ್ಷಿಯು ಆ ಪರೀಕ್ಷಿತ್ ರಾಜನಿಗೆ ಕಥೆಯನ್ನು, ಹರಿಕಥೆಗಳನ್ನು ಹೇಳುವ ಮೂಲಕ ಭಾಗವತವು ಭುವಿಯಲ್ಲೆಲ್ಲ ಹರಡಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.